ನಮ್ಮ ಎಲ್ಲಪ್ಪ ಮಾಲಕ ಒಂದ್ ಮುಂಜಾನೆ ಐದ್ ಗಂಟೆಗೆ ಫೋನ್ ಹಚ್ಚಾನ, ಕೆಲ್ಸಕ್ ಬರ್ರಿ ಅಂತ ಕೇಳ್ಕೇಸಿ. ಕೆಲಸ ಹಚ್ಚಿ ಹೋದ, ಸಿಮೆಂಟ್ ಹೋಯ್ದ, ಕಡಿ ಹೋಗಿದ್ವಿ, ಇಟ್ಟಂಗಿ ಹಾಕಿದ್ವಿ, ಸಿಮೆಂಟ್ ಹಾಕಿದ್ವಿ, ಇನ್ನ ಹಾಕಿದ್ರು ನಾಸ್ತಾನ ಬರವಲ್ತ.
ಉಸುಗ್ ಹಾಕಿವಿ.
ಅಲ್ಲಿ ಶಿವಾಜಿನ ಅಂಗಡ್ಯಾಗ ಹೋಗಿ ಉಪ್ಪಿಟ್ಟು ಮಾಡಿರ್ತಾನ, ಫಸ್ಟ್ ಕ್ಲಾಸ್ ಉಪ್ಪಿಟ್ಟು ತಿನ್ನಿನ್ರಿ. ಇಲ್ಲಿ ನಿಂದ್ರಿ, ಮೊದ್ಲ ಶಿವಾಜರ ಅದಾರ ನೋಡ್ತೀನಿ ಒಳಗ, ಮೊದ್ಲ ಒಂದ್ ಕಿರಿಕಿರಿ ಮಾಲಕ ಅದಾನ, ಇಲ್ಲೇ ನಿಂದ್ರಿ, ನಾ ಹೋಗಿ ಅಣಿಕೆ ಹಾಕಿ ಬರ್ತೀನಿ.
有人，
ಯಪ್ಪ ಮಾಲಕ ಅದಾನ, ಸುಮ್ಮನ್ರಿ, ಬಾಯ್ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ಇಲ್ಲಿ. ನಿಮ್ಗ ಏನೇನ್ ಬೇಕಂತಿನ್ರಿ. ಮಾಲಕತ್ರು ಫೋನಿಂಗ್ ಅರ್ಜೆಂಟ್ ಅದಾನ, ಅವ ಆತ್ರು ಶಂಕರಪ್ಪ ಯಾವಾಗ ನೋಡಿದ್ರು ನಿಶಾದಾಗ ಇರ್ತಾನ. ನಿಮ್ಗೆ ಏನೇನ ಬೇಕು ಶಿಸ್ತ ತಿಂದ ಅವನ್ ಮುಕ್ಕಳ ಪುಡಿ ಹತ್ತಿ ಸಂಧ್ಯಾಗ ಹಾಸಿ ಓಡೋಗ್ಬಿಡಿ ಬರ್ರಿ.
ತಿಂದ ಆ ಕಡೆ ಸಂಧ್ಯಾಗ ಸೋಡೆ ಬಿಡು.
ಶಂಕರಪ್ಪನ ನಾಷ್ಟ ಏನ್ ಮಾಡಿವಣ?
ಬಂದುವಪ್ಪ ಇವ್ರು ಇಂಜಿ ಗಿರಾಕಿ ಎಲ್ಲಿ ಹೋಗಿದ್ದು ಮರ ಹಾಳಾಗ ಹೋಗ್ಬಾರ್ದಾಕ್ರ. ಗಿರ್ಮಿಂಟ ಬಜ್ಜಿ ಐತ್ ನೋಡಪ್ಪ.
ಹಾಯ್ ಕೊಡಪ್ಪ, ಏನಿದ್ದಿದ್ದ ನಮ್ಮ ಮಾಲಕ್ ಒಂದ್ ಹತ್ತು ಗಂಟೆಗೆ ಫೋನ್ ಹಚ್ಚಿ ಹೇಳಿನಿ, ಇನ್ನಾದ್ರೂ ಬುತ್ತಿ ತಂದಿಲ್ಲ ಇಲ್ಲ ಏನ್ ತಿ- ತಿನ್ರಪ್ಪ.
ಕುಂದ್ರಿ ಕುಂದ್ರಿ. ಕೇಸ್ ಹಾಕಲ್ರಿಪ್ಪ.
ನಾಕ್ ಗಿರ್ಮಿಟ್ ಹಾಕಣ, ನಾಕ್ ಬಜ್ಜಿ ಹಾಕಣ.
ಏ ಎಂತ ಗಿರಾಕಿನಾಗ ಬಂದಿರ್ತಾವಪ್ಪ ಅವು. ಏ ಎಮ್ಕಿನ್ ಮಾತಾ ಇರ್ತಾವ ಬಿಡ್ರಿ.
ಶಂಕರಪ್ಪನ ನಾಸ್ತಾ ಮನಗಂಡ್ ಮಾಡ್ತಾನ. ಉಪ್ಪಿಟ್ಟ ಗಿಪ್ಪಿಟ್ಟ ಸುತ್ತ ಮುತ್ತ ಹಳ್ಳ್ಯಾಗ ಶಂಕರಪ್ಪನ ಹವಾ ಐತ್ ನೋಡ್ರಿ ಇಲ್ಲಿ.
ನನ್ ಗಿರ್ಮಿಂಟ್ ತಿಂದ್ರ ಹಂಗ ಮುಟ್ ಮುಟ್ಟಿ ನೋಡ್ಕೋಬೇಕು. ಒಮ್ಮೆಲೆ ತಿಂದಿರಲ್ಲ ಗಿರ್ಮಿಂಟ್.
ಸುತ್ತ ಮುತ್ತ ಹವಾ ಐತ್ ನಿಂದ ನಾಸ್ತಾದ ಉಪ್ಪಿಟ್ಟು ಹಂಗ ಗಿರ್ಮಿಟ್ರು ಹಂಗ. ಏನ್ ನಿನ್ ಹೆಸರು ಎಲ್ಲಿ ಹೋದಲ್ಲಿ ಉಡುಪಿ ಹೋಟೆಲ್ ಹೋಗಿದ್ದೆ ಆಗಳೇ.
ಹಂಗ ಬ್ಯಾತ ನಿದ್ದಿನ ಹತ್ತಂಗಿಲ್ಲ ನನ್ ಗಿರ್ಮಿಂಟ್ ತಿಂದ್ರ.
ಹೌದಣ್ಣ,
ಹಂಗ ಮಾಡಿರ್ತೀನಿ.
ಸ್ವಲ್ಪ ಜಲ್ದಿ ಕೊಡೋಣ, ಹೊಟ್ಟೆ ಬಾಳ ಅಷ್ಟ ನಮ್ಮ ಹುಡುಗರಿಗೆ.
ಅಣ್ಣ, ಮಾಲಕ ಒಂದ್ ಹೊತ್ತಂದ್ರ ಮಾತಾಡ್ಕೊಂತ.
ನಾ ಇದ್ರಾಗ ಅಷ್ಟ ಫೇಮಸ್ ಅಲ್ಲ, ಹಿಂದನು ಮಾಡಾಕು ಫೇಮಸ್ ಅದೀನಿ, ಮುಂದ್ ಮಾಡಾಕ್ನು ಫೇಮಸ್ ಅದೀನಿ.
ಆಯ್ತು ಕೊಡೋಣ. ಹ್ಮ್ ಮನಗಂಡ ಐತಿ. ತಿಂದ್ರ ಮುಕ್ಳಿನ ಕಡಿಬೇಕು ನೋಡ್ರಿ, ಹಂಗ ಮಾಡಿ ಗಿರ್ಮಿಟ್ ತಿನ್ ತಿನ್ರಿ, ಹೊಟ್ಟೆ ತುಂಬ ತಿನ್ರಿ, ನಾಟಾಡಕ್ ಹೋಗ್ಬೇಡ್ರಿ. ಹೆಂಗೈತಿ? ಆಯ್ತಾ ಸಂಕಲಪ್ಪಂದ ಸಿಕ್ಕಿರ್ ತುಂಬ ಹವಾ ಐತ್ರಿ ಒಂದು ಗಿರ್ಮಿಟ್ ಏನ್ ಬಜ್ಜಿ ಏನ ಬಾಬಾ ಬಾಬಾ. ಇಂತ ನಾಸ್ತಾ ಯಾವ ಊರಾಗ ತಿನ್ನಿಲ್ಲ ನಾನು. ಹ್ಮ್ ನಾವು ಎಲ್ಲೆಲ್ಲ ಕೆಲ್ಸ ಹೋಗಿರ್ತೀವಿ, ಗೋವಾ, ಉಡುಪಿ ಹೇಳಿ ಇಂತ ನಾಸ್ತಾನ ಸಿಗಂಗಿಲ್ಲ ನಂಗೆ. ಇನ್ನ ಕೈ ತಗೊಂಡ್ ನೀರ್ ಕುಡ್ ನೋಡ್ರಿ.
ನಾಷ್ಟ ಆತ. ಅವ್ ಏನ್ ಅಂದ್ರ ಏನ್ ನಿಷೇಧಾಗ ಇರ್ತಾನೋ ಮತ್ತ ಅವನು ಬೊಗಾನ್ ತಗೊಂಡ್ ತಲಿ ಹೇರ್ಯಾನ. ಮಾಲಕ ಹೊರಗ ಅದಾನ, ಬರ್ರಿ ಹೋಗ್ ಬರ್ರಿ. ತಕೋರ್ ಕೈ ತಕೋರ್ ಚೊಚ್ಚಂಗ. ಅವನು ನೋಡ್ ಸಂಗ್ರಪ್ಪ ರೊಕ್ಕ ತಗೊಂತಾರ, ನೀರ್ ಇಟ್ಟಿರಿ ಇವ್ರು ಡಬ್ಬ್ಯಾಗ ಕುಡ್ಯಾಕ, ಖಾಲಿ ಡಬ್ಬಿ ಇಟ್ರಲ್ಲ. ಸಂಗ್ರಪ್ಪನ, ಆ ಕೆಂಪು ಕಚ್ಕೊಂಡ್ಬಿಡಪ್ಪ, ನಮ್ದು ಈಗ ಪಗಾರ ಆಗಿಲ್ಲ, ಒಂದನೇ ತಾರೀಕು ಪಗಾರ ಆಗತ್ತ, ನಾವ್ ಬಂದ್ ಕೊಡ್ತೇವಣ.
ಹಾ ಹೇಳ್ರಿ. ಬರೀ ಇಂತ ಗಿರಾಕಿನ ಬರ್ತಾವಲ್ಲೋ ಮರ. ಮಾ ಮಾನ್ಯರ ಮಾನ್ಯ ಉದ್ರಿ ಐತಲ್ಲೋ ಮರ. ನಿನ್ ಕ್ಯಾಂಪ್ ಕಾಚೆ ಕಾಚೆ ಅಂತ ತಲೆ ಮ್ಯಾಗ ತಾಟ್ ಹಾಕೊಂಡ್ ಹೋಗ್ಲಿ ನಾನು. ಮಾನ್ಯ ಗುರ್ತಾಗೈತ್ ನಿಮ್ ಸ- ಹಣೆ ಬರ, ಅದಕ್ಕ ನಾ ನಿಮ್ಗೆ ಉದ್ರಿ ಕೊಡಂಗಿಲ್ಲ ಅಂತ ಹೇಳುದು.
No, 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 no.
ಅಲ್ಲೇ ಮಾಲಕಿಗೆ ಬರೀ ಏನಂತಾನ ಮಾಲಕ್ರ, ಇವ್ರ ನಾಷ್ಟಾ ಮಾಡ್ಯಾರಿ, ಇಪ್ಪ ಮೂವತ್ತ್ ರೂಪಾಯಿ ಬಿಲ್ ಆಗೈತೆ ಅವ್ರದು, ಕ್ಯಾಂಪ್ ಖಾತೆ ಕಾತಂತಾರ ನೋಡ್ರಿ, ಏನ್ ಹಾಕ್ಯಾರ ಅವ್ರನ್ನ.
ಏ ಮಾರಾಯ, ನಿನಗ ಅವ್ರು ಯಾವ ಗಿರಾಕಿ ಬಂದ್ ಹೋದ ನೋಡಂತ ಟೈಮ್ ಹೇಳ್ತೀನಿ ನಿನಗ. ಮತ್ತ ಇಂಥ ಊಟ ಬರ್ತಂದ ಹಾಕ್ತೇನೆ ನೀನು. ಯಾವ ಯಾವ ಹಾ ಎಲ್ಲದಾರ ಅವ್ರು?
ಇಲ್ಲಿ ನಿಂತಾರ, ಇಲ್ಲಿ ನಿಂತಾರ ನೋಡ್ರಿ ಅವ್ರ ಇವ್ರು.
No, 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 no.
ಏನಾತ್ಲೆ ತಮ್ಮ?
ಮೊನ್ನಿದು ನಾಲ್ಕನೂರ್ ರೂಪಾಯಿ ಬಾಕಿ ಐತಿ, ಮತ್ತ ಉದ್ರಿ ಹೇಳಕತ್ತಾರ ಇವ್ರು.
ಮಾಲಕರ, ನಮ್ದತ್ರ ಎರಡ್ ತಿಂಗಳ ಹತ್ರ ಪಗಾರ ಆಗೇ ಇಲ್ಲ. ನಮ್ ಕಡೆ ಹತ್ರ ಕಿಸದ ನೀವು ಬಡದ್ ಕಸ್ಕೊಂತ ಅಂದ್ರು ಒಂದ್ ರೂಪಾಯಿ ಸಿಗೋದಿಲ್ಲ. ನಾವ್ ಹತ್ರ ಬುಕ್ ಹಚ್ಚು ಅಂತ ಹೇಳಿರಿ.
ಏ, ನೀವ್ ಯಾರ ಮಾಲಕನ ಕೈ ದುಡಿತೀರಿ ನೀವು?
ನಮ್ ಎಲ್ಲಪ್ಪ ಇದ್ರಿ, ಎಲ್ಲಪ್ಪ.
ಯಾಲ್ಲಪ್ಪ ಕರೆಯಲ್ಲಪ್ಪನ?
ಹಾ ರೀ, ಕರೆ ಕಡೆ ದುಡಿತೀವ್ರಿ.
ಅವ ಅವನು ಅವನ ನೀವು ಅವ್ರ. ಅಲ್ಲಲ್ಲಿ ರೊಕ್ಕ ಇರ್ಲಿಕ್ಕ ಯಾಕೆ ಬರ್ಬೇಕು ನೋಡ್ಲೆ? ನಿಮಗಂತೇಳಿ ಕಾಂಕ್ರೀಟ್ ಮಿಷನ್ ಅದಾವು, ಮೈ ಮುರಿದು ದುಡ್ರಿ. ದುಡಿ ಕ್ಯಾಶ್ ಬಂದವ ಪಾಪ ಈಗ ಬಡವ ಅಂಗಡಿ ಹಾಕಿದ, ಬಜ್ಜಿ ಅಂಗಡಿ, ಗಿರ್ಮಿಟ್ ಅಂಗಡಿ.
ಹಾ ರೀ.
ಆ ಹಿಂಗ್ ಬಂದ್ ನೀವು ಉದ್ರಿ ಹಾಕಿದ್ರ ಹಿಂಗವ ನಮ್ಮ ರಾಜಪ್ಪ ಅಂತೇಳಿ ಅಲ್ಲಿ ರೈಸ್ ಬಾತ್ ಅಂಗಡಿ ಹಾಕಿದವ, ಎಗ್ ರೈಸ್ ಅಂಗಡಿ. ಒಂದ್ ತಿಂಗಳದಾಗ ಕದ ಮುಚ್ಚಿದ್ರಿ. ಇದ್ದಾಗ ಚ ಇದ್ದಾಗ ಊರ್ ಯಾವ್ದೋ ಮೂರಾಗ ಅಂಗಡಿ ಇದ್ದು ಚಾದ ಅಂಗಡಿ, ಅವನು ಬಂದ್ ಮಾಡಿಸಿದ್ರಿ. ನಿಮ್ಮಂತ ಊರಾಗಿದ್ರ ಊರ್ ತಲೆ ಮೇಲೆ ತಟ್ಟ ಹಾಕೊಂಡ್ ಹೋಗೋಗತ್ತವ್ರ. ಏ ಶಂಕರಪ್ಪ, ಅದೇ ಮಾಮೂಲಿ ಕೆಲಸ ಐತಲ್ಲ ಅದ, ಅದಕ್ ಹಚ್ಚ ಹಚ್
ಹಾ, ಬಾಂಡೆ ಬಾಂಡೆ ಅದಾವ್ರಿ, ಇನ್ನೊಂದ್ ತೋದೆ ಇಲ್ಲ, ಅವ್ನ್ ತೊಳ್ಯಾಕ ಹಚ್ಚಿ ಬಿಡ್ತೀನಿ.
ಹಾ, ಅದನ್ನ ಹಚ್ಚ ಹಚ್ಚ ಕ್ಯಾಶ್ ಅದನ್ನ ಮುಟ್ಟಿಸ್ಕೊ. ಮತ್ತ ಹಚ್ಚ ಮುಗಿದ ಐತಲ್ಲ ಮ್ಯಾಗಿನ ದೊಡ್ಡ ಕೆಲಸ.
ಹ್ಮ್
ಆ ದೊಡ್ಡ ಕೆಲ್ಸ ಹಚ್ಚ ಕ್ಯಾಶ್ ಅದನ್ನ ಮುಟ್ಟಿಸ್ಕೊಂಬಿಡು ಪಗಾರ.
ಅಲ್ಲಿ ಹಂಡಿ ಬೆಳ್ಯಾಕ ಹಚ್ಚುನ ರೀ, ಹಂಡಿ ಬೆಳ್ಯಾಕ ಹಚ್ಚುನ್ರಿ ಅಲ್ಲಿ.
ಹೋಗ್ ಕರ್ಕೊಂಡ್ ಹೋಗ್ ಹಚ್ಚ ಅವ್ರನ್ನ, ಹಚ್ಚ ಹಚ್ಚ ಅವ್ರನ್ನ.
ಮಾಲಕ್ರಿ ಎಂತಾವ್ ಕೆಲಸ ರೀ ಅವು ಬೇಸ ಗುಮ್ಮ ಕುಂತಾರ್ರಿ.
ಬರ್ರಿ ಬರ್ರಿ, ಅವ್ನ್ ಬಾಂಡೆ ತಿಕ್ ಬರ್ರಿ.
ಅವ್ರ ತಿಂದ್ ತಿಂದ್ ಎಮ್ಕಿ.
ಚಂದ ಮಾಡಿ
ಬರೇ ಅವ್ನು ಇಂಥ ಗಿರಾಕಿನ ಬರ್ತಾವಪ್ಪ ಚಂಚನ ಮನ್ಯಾಗ ಸುಳ್ಳು ಇರಂಗಿಲ್ಲ ಇವತ್ತು ಮಾಡ್ಕೊಂಡ್ ತಿನ್ನಾಕ.
ಸಂಗಪ್ಪ ಬಿಡ್ಕ ಬರ್ರಿ.
ಬರ್ರಿಪ್ಪ, ಇವ್ನ್ ತೊಳಿ ಬರ್ರಿ. ತೊಳೆದು ರೊಕ್ಕ ಮುಟ್ಟಸ್ರಿ ಇವನ. ನೀವು ಅಲ್ಲಿ ಅಂದ್ರೆ ಮತ್ತ ಅಲ್ಲಿ ಹಂಡಿ ಬೆಳಕ್ ಹಚ್ತೀನಿ ನೋಡ. ಇದು ಬೇಸ, ನಾ ಅದು ಬೇಸ್ ನೋಡ್ರಿ. ಸುಮ್ ತೊಳೆದ ಹೋಯ್ ಬರ್ರಿ.
ಬೇಸ ಇಟ್ಟಲ್ಲ ಮಾರ್ರೆ ಊಟ ನಮ್ಗ.
ನನ್ಗ ಊಟ ಹಂಗೈತಿ, ದೊಡ್ಡ ಊಟನ ಇರ್ತೈತಿ ನಂದ್ ಎಲ್ಲಿ ಹೋದಲ್ಲಿ.
ಬರ್ರಪ್ಪ, ಅದಕ್ಕ ಹೇಳಿದೆ ಬ್ಯಾಡಪ್ಪ ಮಾಲಕ್ ಬರೋ ಮಾಡ ತಡ್ರಿ ಅಂತ ಕೇಳಿ ಕೇಸಿ ಶಿಸ್ತಂಗ್ ತಿನ್ರಿ ತಿಕ್ರಿ ಬಾಂಡೆ.
ಹ್ಮ್ ತೊಳಿ. ಹಾ, ತೊಳಿ ತೊಳಿರ ಒಂದ್ ಸ್ವಚ್ಛಗ. ನನಗೂ ಯಾಕ ಇವತ್ತು ಕೈನು ಬ್ಯಾನ್ ಐತೆ, ಬೇಸ್ ಬಂದಿಲ್ಲ ನೀವು. ಏ ತಿನ್ನಾಕ ಅವ್ರ ಅದಿ ಎರಡ್ ಎರಡ್ ಗಿರ್ಮಿಟ್ ತಿಂದ್ಯಪ್ಪ ಹಂಗ.
ಯಾರಿಗ್ ಬೇಕಪ್ಪ ಅವ್ನ ಅವ್ನ ಮನ್ಯಾಗ ಒಂದ್ ಕೆಲ್ಸ ಮಾಡಂಗಿಲ್ಲ. ಇಂತ ನೋಡ ಇವ್ರವ್ರು ಸಂಬಂಧ ಬಾಂಡೆ ತಿಕ್ಕೋದಾತ್ ನಮ್ ಬಾಳೆ ಇವತ್ತು. ಸ್ವಚ್ಛ ತೊಳ್ರಪ್ಪ ಇನ್ನ ಇಲ್ಲಿ ಕಿತ್ ತೊಳಿಲಿಕ್ಕಂದ್ರ ಅಲ್ಲದ ಎಮ್ಮಿ ಕಸ ಬೆಳಕಸ್ತ ನೋಡ್ ಮತ್ತೆ.
ಸ್ಟ್ಯಾಂಡ್ ಒಂದ್ ಕೆಲ್ಸಕ್ಕೆ ಹಚ್ಚಿದೆ, ಆ ಕಡೆ ಹೋದ್ರನ ಅಜ್ಜಾರ ಅಂಗಡಿ ಕಡೆ ಅದಾರ ನೋಡ್ತಡಿ. ಯಾಕ್ರೋ ತಮ್ಮ, ಏನ್ ಮಾಡಾತ್ರಿ ಇಲ್ಲಿ?
ಬರ್ರಿ ಮಾಲಕ್ರ,
ಏನ್ ಸಾಮಾನ್ ಗೀಮಾನ್ ತುಡು ಮಾಡ್ಕೊಂಡ್ ಹೊಂಟ್ರಿ ಏನೋ? ಅಂಗಡಿ ಮಾಲಕ್ ಒಳಗದಾನ ಅಂತೇಳಿ.
ನಿಮಗ ಒಂದ್ ಮುಂಜಾನೆ ಫೋನ್ ಹಚ್ಚಿದ್ದೆ ರೀ ನಾಷ್ಟಾ ತೊಗೊಂಬ ಅಂತ ಕೇಸಿ.
ಹ್ಮ್
ನೀವು ಬರ್ಲಿಲ್ಲ, ನಮಗ್ ಕುಂತ ಕುಂತ ಹೊಟ್ಟೆ ಹಸತ್. ಕೆಲ್ಸಕ್ ಬಂದಿವ್ರು ನೋಡ್ರ ಸಂಕ್ರಪ್ ಕುಡ್ದ್ ನಿಸದಾಗ ಅದು ಉಣ್ಣಾರ್ಕ್ ಬಾಂಡೆ ತಿಕ್ಕಾಕ ಹಚ್ಚನ್ರಿ, ಬೇಸ ಹಚ್ಚನ.
ಬಾಂಡೆ ತೊಳಕಚ್ಚಾನ ಇನ್ನ ಬಾಂಡೆ ತೊಳಕಚ್ಚಾನ ಬೇಷ್ ಆತ. ಅವ್ ಹತ್ ಮನಿ ಹತ್ತ್ ಎಮ್ಮೆದವ್ರ ಮನ್ಯಾಗ, ಸಾಮ್ಗಳನ್ನ ಮನ್ಯಾಗ, ಮತ್ತ ಅವ್ರ ಹೆಂಡಿ ಬೆಳಕಚ್ಚಾನ.
ಮಕ್ಕಳು ಹಾಡ್ತಾರ ತಿಕ್ಕ್ರಿ.
ನಡ್ರಿ ಎದ್ದೇಳ್ರಿ ನಾ ತಪ್ಪ ಮಾಡ್ರಿ. ಏಟಾಗೈತಪ್ಪ ಬಿಲ್ ಇವ್ರದ?
ಈಗಂತ್ರ ಅವ್ರದ್ದು ಎಪ್ಪತ್ತು ರೂಪಾಯಿ ಆಗೈತ್ರಿ ಇವತ್ತಿಂದ. ಮೊನ್ನೆ ಮುನ್ನೂರ ಎಪ್ಪತ್ತು ರೂಪಾಯಿ ಬಾಡಿಗೆ ಐತ್ರಿ ಅವ್ರದ್ದು. ವಸ್ತು ಲೆಕ್ಕ ಮಾಡಿ ಕೊಟ್ಬಿಡ್ರಿ. ಆದ್ರೂ ದಿಮಾಕಿನ ಮಾತ್ ಬಾಳ ಅವ್ರಿ. ಅವ್ರು ತಿನ್ನೋ ತಿಂದಿರ್ತಾರ, ನನ್ಗ ಹೆರಕ ಇರ್ತಾರ.
ಏ ಒಂದ್ ಟ್ರಿಪ್ ಹೋಗಿ ಬಂದಾರ ಅವ್ರು.
ಹೆರಕ ಸಾಫ್ ಮಾಡ್ಕೊತ್ ನೋಡ್ರಿ ನಾ.
ಲಸ್ಕರ್ಕ್ ಹೋಗಿ ಬಂದ್ರ ಅಂತಮ್ಮ ಒಂದ್ ಟ್ರಿಪ್.
ಮಾಲಕ್ರ ಅಂತಾರ ಅದೇ ಅನ್ರಿ ನಾವ್.
ಏ ನಿಮ್ದು ಸಂಜೆ ಐತಿ ಪಾಳೆ, ಇದೊಂದ್ ಸಲ ತಿಂದಿರಿ ಕೊಡ್ತೀನಿ. ಮುಂದಕ್ಕೆ ಏನ್ರ ತಿಂದ್ರಿ ಅಂದ್ರೆ ಹೆಂಡಿ ಬೆಳಕಸ್ತಾರ ಹೋಗಾಕತ್ರಿ. ತೋರಿ ತೋರಿ ಮಲಕ.
ಏ ಅವ್ರ ಕೂಡ ತಿಳಿಸಿ ಹೇಳು ಮರ, ರೊಕ್ಕಾರ ಕೊಡು. ನೀನು ಏನು ಮಾಡ ಮಳೆ ಎಲ್ಲ ದುಡಿಯಕತ್ತಿ.
ಏ ರೊಕ್ಕ ಕೊಟ್ರ ಅವ್ರ ಲಸ್ಕರ್ಕ್ ಹೋಗ್ಕಾರ್ರಿ.
ಏ ಲಸ್ಕರ್ ಮತ್ ಏನ್ ಬಾಳೆ ಮಾಡೋದು ಅದ್ರ ಸಂಬಂಧ ಮಾಡ್ತಾರ ಲಸ್ಕರ್ ಅವ್ರ.
ತಾಂಡವ ಕುಡಿದು ಕುಡ್ದ ಕೇಸ್ ಮುಖ ಮುಡ ತೋರಿ.
ನಿಮ್ಮ ಹೋರಿ ಏ ಏಟಾಗೈತೋ ಶಂಕರಪ್ಪ ಅವ್ರದ್ದು?
ಎಪ್ಪತ್ ರೂಪಾಯಿ ಐತಂತ ನೋಡ್ರಿ ಮಲಕ್ರ, ಎಪ್ಪತ್ ರೂಪಾಯಿ ಐತ್ರಿ ಸಂಗ್ರಹಣ.
ಮತ್ತ ಹಳೆ ಬಾಕಿ ಯಾರು ಕೊಡ್ತಾರ ಅದನ್ನ?
ಏ ಅದನ್ನ ಖಾತೆ ಹಚ್ಕೋರಿ, ಅವ್ರ ಕೊಡ್ತಾರ ಅದನ್ನ.
ಆ ಕಾಟೆ ಹೋರಿ ನಾ ಕೊಡ ಅದನ್ನ ನೀವು ಹೊತ್ಕೊಂಡ್ರ ಬಿಡ್ತೀನಿ ಇಲ್ಲಿ.
ಸಂಜೆ ಮುಂದ್ ಪಗಾರ ಕೊಡ್ತೀನಿ.
ಏ ಅಲ್ಲಿ ಗ್ಯಾಸಿನ ಹ್ಯಾಂಡಿ ಬರೋದಲ್ಲ ಅದನ್ನ ಬೆಳಕಚ್ಚ.
ಅವ ಹಿಂಗ ಆಗ್ಯಾರ. ಹಿಂಗ ಉದ್ರಿ ಹೇಳಿ ನಮ್ ತಟ್ಟಿ ಮತ್ ಮುತ್ಯ ಅಂಗಡಿ ಕಿಲಿ ಹಾಕೊಂಡು ಹೋಗಿ ಇಲ್ಗಲ್ ಮ್ಯಾಟ ಅನ್ನವ. ಇನ್ ನಾವ್ ಇನ್ನ ಮುಗ್ದ ಹೊತ್ತು.
ನೋಡಿ, ಸಿಕ್ಕಿರಾಗ ಇರುವರ ಅಂತಾರ ಅದ್ರಾಡ್ರಿ.
ದೇ ಹೊಸ ನೋಡ್ರ ಕೊಡು ತಮ್ಮ, ಏನು ನೋಡಪ್ಪ.
ಒಂದ್ ಬ್ಯಾಂಕ್ ನಾಗ ತಂದಿ ನಡ್ರಿ, ಅದನ್ನ ಹೊಸದೈತಿ.
ಆ, ನಿಮ್ಮ.
ಆತು ಒತ್ತ ಒತ್ತ ಕೆಲ್ಸಕ್ಕೆ ಹಚ್ಚ್ರಿ.
ನಡ್ರಿ ನಡ್ರಪ್ಪ ನಡ್ರಿ, ಅಣ್ಣ ಶಾನೆ ಇರೋದ್ರಿ ನಡ್ರಿ.
ಮಾಲಕ್ರ ನಾವ್ ಹೋಗ್ತೀವ್ರಿ, ಬರ್ರಪ್ಪ.
ಹಾ ಹಾ ನಾಷ್ಟಾ ಅಲ್ಲಿ ಕೆಲಸ ಮಾಡಿ ನಡ್ರಿ, ಈಗ ನಾಷ್ಟಾ ಮಾಡಿದ್ದಾತ.